ರಮ್ಮಿ ಸರ್ಕಲ್ ಆನ್ಲೈನ್ ಬೆಟ್ಟಿಂಗ್ ಗೇಮ್ಗೆ ಹೆಡ್ ಕಾನ್ಸ್ಟೇಬಲ್ ಬಲಿಯಾಗಿದ್ದಾರೆ. ಬೆಟ್ಟಿಂಗ್ನಲ್ಲಿ ಹಣ ಕಳೆದುಕೊಂಡು ಹತಾಶನಾಗಿದ್ದ ಹೆಡ್ ಕಾನ್ಸ್ಟೇಬಲ್ ರಾಜಶೇಖರ್ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಪೊಲೀಸ್ ಠಾಣೆ ಆವರಣದಲ್ಲಿರುವ ರೆಸ್ಟ್ ರೂಮ್ನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ರಾಜಶೇಖರ್ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ಮೂಲದವರು. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಲ್ ಚೌಕ್ಸೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ.
ಟೈಮು ಡ್ಯೂಟಿ ಮಾಡೋದ್ರಲ್ಲಿ ನಿದ್ದೆ ಕೆಡಬೇಕಾಗಿತ್ತು. ಅದರಿಂದ ನಾನು ಫೋನ್ಗಳಲ್ಲಿ ಆಟ ಆಡಿ ಗೇಮ್ ಮಾಡಿಬಿಟ್ಟು ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲರ ಹತ್ರ ಹಣ ಬಡ್ಡಿಗೆ ತೊಗೊಂಬರೋದು, ಅವ್ರಿಗೆ ಬಡ್ಡಿ ಕಟ್ಟಲಾರ್ದೆ ಇನ್ನೊಬ್ರ ಹತ್ರ ಸಾಲ ಮಾಡೋದು, ಈ ಥರ ಮಾಡಿ ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಮ್ಮ ಅಂತ ಹೇಳೋರು ಯಾವಾಗಲೂ. ನೈಟ್ ಟೈಮು ನಿದ್ದೆ ಹೋಗೋಂಗೆ ಇಲ್ಲ, ನಾವು ಯಾವಾಗಲೂ ಎಚ್ಚರಿಕೆಯಾಗೇ ಇರಬೇಕು, ನಿದ್ದೆ ತಡೆಯೋಕ್ಕಾಗ್ತಿರ್ಲಿಲ್ಲ, ಆಟಗಳಾಡ್ತಾ ಇದ್ದೆ ಅಂತ ಹೇಳೋನು. ಬಂದಾಗೆಲ್ಲ ಹೇಳೋರು ಆ ಮಾತನ್ನು.
ಅಂದ್ರೆ ಯಾವ ತರ ಗೇಮ್ ಆಡ್ತಾರೆ?
ಫೋನ್ಗಳಲ್ಲಿ ಗೇಮ್ ಅಂತ ನಮ್ಗೆ ಅವೆಲ್ಲ ಗೊತ್ತಾಗಲ್ಲ. ಫೋನ್ಗಳಲ್ಲಿ ಗೇಮ್ ಬೆಡ್ಸುಗಳು ಕಟ್ಟೋದಿರುತ್ತಲ್ಲ, ಆ ಥರ ಮಾಡ್ತಾ ಇದ್ದ ಅವನು. ಹೇಳೋನು ಯಾವಾಗಲೂ ಬಂದಾಗೆಲ್ಲ ಹೇಳೋನು, ತುಂಬ ಹಣ ಜಾಸ್ತಿ ಇದಾಗ್ಬಿಟ್ಟಿದೆಯಮ್ಮ, ತುಂಬ ಹಿಂಸೆ ಇಡ್ತಾ ಇದ್ದಾರೆ ನನಗೆ ಜನಗಳು, ತಗೊಂಡಿರೋರು ಕೊಡದೇ ಇದು ಸುಮ್ಮನೆ ಇರಲ್ಲ, ಬಡ್ಡಿ ತರೋಕ್ಕೂ ನನ್ಗೆ ಹಣ ಸಿಗ್ತಾ ಇಲ್ಲ ಅಂತ ಯಾವಾಗಲೂ ಹೇಳೋನು. ನಾವು ಕೊಡೋಕೆ ನಮಗೂ ಪುರ್ಸೊತ್ತಿಲ್ಲ.
ಆ ಥರದ್ದು ನಮಗೆ ಕೂಡ ಇನ್ಫಾರ್ಮೇಷನ್ ಬಂದಿದೆ. ನಾವು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮಾತಾಡಿದ್ದೀವಿ. ಅವರಿಗೆ ಏನಾದರೂ ತುಂಬ ಸಾಲ ಇತ್ತು, ಅವ್ರ ಮೇಲೆ ಏನಾದರೂ ಜಾಸ್ತಿ ದುಡ್ಡು ಈ ಥರ ಅಡಿಕ್ಷನ್ ಥರ ಆಯಿತು ಅವರಿಗೆ, ಆನ್ಲೈನ್ ಗ್ಯಾಮ್ಲಿಂಗ್ ವಗೇರ ಆಡ್ತಾ ಇತ್ತು ಅವರು. ಈ ಥರ ನಮ್ಮ ಗಮನಕ್ಕೆ ಫ್ಯಾಮಿಲಿ ಮೆಂಬರ್ಸ್ ಹೇಳಿದ್ದಾರೆ. ಮತ್ತು ನಾವು ಕೂಡ ಚೆಕ್ ಮಾಡಿದ್ದೀವಿ. ಬಟ್ ಈ ಥರ ನಮಗೆ ಹಿರಿಯ ಅಧಿಕಾರಿಗಳಿಗೆ ಯಾವುದು ಫ್ಯಾಮಿಲಿ ಮೆಂಬರ್ಸ್ ಮೊದಲೇ ಈ ಥರದ್ದು ಮಾಹಿತಿ ಕೊಡಲಿಲ್ಲ. ಬಟ್ ಈಗ ಹೇಳ್ತಾ ಇದ್ದಾರೆ, ಡೆಫಿನೆಟ್ಲಿ ನಾವು ಆ ಎಲ್ಲ ವಿಚಾರ ಚೆಕ್ ಮಾಡ್ತೀವಿ ಕಿ ಎಷ್ಟು ಸಾಲ ತಗೊಂಡಿದ್ದಾರೆ ಅಥವಾ ಎಷ್ಟು ದುಡ್ಡು ಈ ಥರ ಅವರು ಗ್ಯಾಮ್ಲಿಂಗಲ್ಲಿ ವೇಸ್ಟ್ ಮಾಡ್ಕೊಂಡಿದ್ದಾರೆ ಆನ್ಲೈನ್ ಬ್ಯಾಟಿಂಗಲ್ಲಿ.
ಸರ್, ಡೆತ್ ನೋಟ್ ಏನಾದ್ರು ಸಿಕ್ಕಿದೆಯಾ?
ಯಾವುದು ಈಗ ಸಿಗಲಿಲ್ಲ. ನಾವು ಬೇರೆ ಕಡೆ ಕೂಡ ಚೆಕ್ ಮಾಡ್ತೀವಿ, ಅವರದ್ದು ಮನೆಯಲ್ಲಿ ವಗೇರ ಕೂಡ ಏನಾದರೂ ಬೈ ಚಾನ್ಸ್ ಅಲ್ಲಿ.